ನಮಸ್ಕಾರ ವೀಕ್ಷಕರೇ, RHK 9 ಟಿವಿಗೆ ಸ್ವಾಗತ. ನಾನು ರಾಮಚಂದ್ರ ಕುಕ್ಕಡಿ. ಇಂದು ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕಿನ ಚಿಲಮೂರು ಗ್ರಾಮದಲ್ಲಿ ರಕ್ಷಣಾ ವೇದಿಕೆಯ ಗ್ರಾಮ ಘಟಕವನ್ನು ತಾಲೂಕು ಅಧ್ಯಕ್ಷರಾದ ವಿಜಯಕುಮಾರ್ ರಾಠೋಡ್ ಮತ್ತು ಕಾರ್ಮಿಕ ಮುಖಂಡರಾದ ಗಣೇಶ್ ದೊಡಮನೆ, ತಾಲೂಕಾ ಕರವೇ ಕಾರ್ಯಕರ್ತರು, ಗ್ರಾಮದ ಮುಖಂಡರು ಸಹಭಾಗಿತ್ವದಲ್ಲಿ ಕರವೇ ನಾಮಫಲಕವನ್ನು ಅನಾವರಣ ಮಾಡಲಾಯಿತು. ನಂತರ ಗ್ರಾಮದ ಬೀರದೇವರ ದೇವಸ್ಥಾನದಲ್ಲಿ ಸಭೆ ನಡೆಸಿ ಗ್ರಾಮ ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಜಿಲ್ಲಾ ಪಂಚಾಯಿತಿ ಸದಸ್ಯರು ಮತ್ತು ಕರವೇ ತಾಲೂಕಾ ಅಧ್ಯಕ್ಷರು ಮಾತನಾಡಿ, ನಾವು ರಾಮದುರ್ಗ ತಾಲೂಕಿನ ಪ್ರತಿ ಹಳ್ಳಿಗೆ ಒಂದೊಂದು ಕರವೇ ಗ್ರಾಮ ಘಟಕವನ್ನು ಪ್ರಾರಂಭಿಸುತ್ತಿದ್ದೇವೆ. ನಾವು ಎಲ್ಲರೂ ಕನ್ನಡಕ್ಕಾಗಿ ಹೋರಾಡೋಣ, ಒಳ್ಳೆಯ ಕೆಲಸ ಮಾಡೋಣ ಎಂದು ಮಾತನಾಡಿದರು.
ತಾಯಿ ಭುವನೇಶ್ವರಿಗೆ, ಚಿಲಮೂರು ಗ್ರಾಮ ಘಟಕಕ್ಕೆ.
ಗ್ರಾಮಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಸ್ಥಾಪನೆ ಬಹಳ ಅದ್ಧೂರಿಯಾಗಿ ಸ್ಥಾಪನೆ ಮಾಡಿದಂಥ ಎಲ್ಲ ಯುವಕರಿಗೆ ಇನ್ನೊಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ, ನಾವು ಸುಮಾರು 10-15 ವರ್ಷಗಳ ನಿರಂತರ ಒಂದು ರಕ್ಷಣಾ ವೇದಿಕೆಯ ಅಧ್ಯಕ್ಷರ ನೇತೃತ್ವದಲ್ಲಿ, ನಮ್ಮ ವಿಜಯಕುಮಾರ್ ರಾಠೋಡರ ನೇತೃತ್ವದಲ್ಲಿ ಜನರಿಗೆ ಕಾರ್ಯಗಳನ್ನು ಮಾಡುತ್ತಾ ಬಂದು ಎಲ್ಲ ಹಳ್ಳಿಗಳಲ್ಲಿ, ಪ್ರತಿಯೊಂದು ಹಳ್ಳಿಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಸ್ಥಾಪನೆ ಮಾಡಬೇಕಂತ ವಿಚಾರ ಮಾಡಿದಾಗ ನಾವು ಚುಲ್ಮುರ್ಕೆ ಫಸ್ಟ್ ಮಾಡೋಣ ಅಂತ ನಮ್ಮ ಹನುಮಂತನ ಕುಲಗೋಡ ಅವರು ಮತ್ತು ನಮ್ಮ ತಾಲೂಕು ಅಧ್ಯಕ್ಷರಾದಂಥ ವಿಜಯಕುಮಾರ್ ರಾಠೋಡ್ ಅವರು ಫಸ್ಟ್ ನನ್ನ ನಿಮ್ಮ ಕ್ಷೇತ್ರದ ಒಂದು ಚಿಲಮೂರು ಗ್ರಾಮಕ್ಕೆ ಮಾಡೋಣ ಅಂತ ಹೇಳಿದ್ದಕ್ಕೆ ಬಹಳ ನನಗೆ ಹೆಮ್ಮೆ ಅನಿಸಿತ್ತು. ಅದೇ ಪ್ರಕಾರ ನಾನು ಇಲ್ಲಿ ಒಂದು ಶಾಖೆಯನ್ನು ಉದ್ಘಾಟನೆ ಮಾಡಿ ಯುವಕರನ್ನು ಹುರಿದುಂಬಿಸಿದ್ದಕ್ಕೆ ಮತ್ತೊಮ್ಮೆ ತಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬಹಳಷ್ಟು ಖುಷಿ ಆಕೈತೆ. ಯಾಕಂದ್ರೆ ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯ ದೇವರನ್ನ ಅಜ್ಜಿಯವರ ಒಂದು ಕ್ಷೇತ್ರ, ಈ ಕ್ಷೇತ್ರದಿಂದ ಪಾದಾರ್ಪಣೆ ಮಾಡಿವಿ. ತಾವೆಲ್ಲರೂ ನಮ್ಮ ಜೊತೆ ಸಂಘಟನೆ ಕೂಡ್ರಿ. ನಿಮಗೆ ಏನೇ ಏನೇ ಆಗಲಿ ನೋಡಿ, ವೈಯಕ್ತಿಕ ವಿಚಾರ, ನೀವು ಯಾವುದೇ ಪಕ್ಷದ ಜೊತೆ ನೀವು ಏನೋ ನಂಟಿಟ್ಕೊಂಡಿರಿ ಅಥವಾ ಯಾರ ಜೊತೆ ಒಡನಾಟ ಇಟ್ಕೊಳ್ಳಿ, ಬಟ್ ಸಂಘಟನೆ ವಿಷಯ ಬಂದಾಗ, ಕನ್ನಡದ ವಿಷಯ ಬಂದಾಗ ನಾವು ನೀವೆಲ್ಲರೂ ರಾಜರಾಜೇಶ್ವರಿ ಭುವನೇಶ್ವರಿ ತಾಯಿಯ ಮಕ್ಕಳಂತೇಳಿ ನಾವೆಲ್ಲರೂ ಒಂದಾಗಿ ಕನ್ನಡ ತಾಯಿಯ ಹೋರಾಟವನ್ನು ಮಾಡೋಣ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಮತ್ತೆ ಬಹಳಷ್ಟು ವಿಜೃಂಭಣೆಯಿಂದ ನಮ್ಮೆಲ್ಲರನ್ನು ಕರೆಸ್ಕೊಂಡು ಈ ಸಂಘಟನೆಯ ಒಂದು ಉದ್ಘಾಟನೆ ಮಾಡಿರಿ. ಬಟ್ ಈ ಸಂಘಟನೆ ನಶಿಸಿ ಹೋಗಬಾರ್ದು ಬಹಳಷ್ಟು, ಯಾಕಂದ್ರೆ ಹೆಸರುವಾಸಿ ಆಗ್ಬೇಕು. ಇವತ್ತು ರಕ್ಷಣಾ ವೇದಿಕೆ ನಮ್ಮ ಹೇಳಿದರು ನಮ್ಮ ಗೌರವಾಧ್ಯಕ್ಷರು, ಇವತ್ತು TN Narayanagowda ರಕ್ಷಣಾ ವೇದಿಕೆ ಅಂತದ್ದು ಐತಂದ್ರೆ ಇವತ್ತು ನೋಡಿರ್ಬೇಕು, ಬಹಳಷ್ಟು ಸಂಘಟನೆ ಅವರು ಯಾವ CM ಮನಿ ಬಿಸದೆ ಬೀಳಂಗಿಲ್ಲ. ಇವತ್ತು ಡೆಲ್ಲಿಯಲ್ಲಿ ನೋಡಿರ್ಬೇಕು ನೀವು, ಡೆಲ್ಲಿಯಲ್ಲಿ ಹೋರಾಟ ಮಾಡಿದಂಥ ಕರ್ನಾಟಕದ ಏಕೈಕ ಸಂಘಟನೆ.